ಫ್ರೆಂಡ್ಸ್, ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ. ನಾವು ಈ ಕಡೆ ಬಂದರೆ ಇದೇ ಪರ್ಮನೆಂಟ್, ಇಲ್ಲೇ ಹಾಕ್ಸೋದು ನಾವು ಡೀಸೆಲ್ಲು. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ ಯಾವ ಥರ ಲೋಡ್ ಆಗಿದೆ. ಡಸ್ಟು ಮುಂದೆಗಡೆ ಸಿಮೆಂಟ್ ಹಾಕಿದ್ದೀವಿ. ಬನ್ನಿ ಸ್ನೇಹಿತರೆ, ಡೀಸೆಲ್ ಹಾಕ್ ಹಾಕಿಸ್ತಾ ಇದ್ದೀವಿ. ಹೋಗೋಣ, ಡೀಸೆಲ್ ಹಾಕ್ಸ್ಕೊಂಡಿದ್ದಾಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome to back Pandu mini truck vlogs. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಮ್ಮ ಗಾಡಿಗೆ ಎಮ್ ಸ್ಯಾಂಡು ಸಿಮೆಂಟು ಲೋಡ್ ಮಾಡ್ತಾ ಇದ್ದೀವಿ. ಇಲ್ಲೇ ಲೋಕಲ್ ಬಾಡಿಗೆ ಒಂದು ಹದಿನೈದು ಕಿಲೋಮೀಟರ್ ಅಷ್ಟೇ. ಬನ್ನಿ ಶುರು ಮಾಡೋಣ. ನಮ್ಮ ಗಾಡಿ ಎಲ್ಲ ವಾಶ್ ಮಾಡಿದ್ದೀನಿ. ಹೋಗೋಣ ಗಾಡಿ ಸ್ಟಾರ್ಟ್ ಮಾಡಿಕೊಂಡು. ಇದೇ ನಮ್ಮ ಮನೆ.
ನೋಡಿ ಫ್ರೆಂಡ್ಸ್, ಗಾಡಿ ಎಲ್ಲ ರೆಡಿ ಆಗಿದೆ ಹೊರಡೋಕ್ಕೆ. ಇದೇ ನಮ್ಮ ಮನೆ. ಇಲ್ಲೇ ಗಾಡಿ ಪಾರ್ಕ್ ಮಾಡೋದು. ನಾವು ಈ ಕಡೆ ಹೋಗಬೇಕು. ಸ್ನೇಹಿತರೆ, ಲೋಡಿಂಗ್ ಪಾಯಿಂಟ್ ಹತ್ರ ಬಂದೆ. ದೆಬೆಘಟ್ಟದಲ್ಲಿ ಗಾಡಿ ಲೋಡ್ ಮಾಡ್ತಾ ಇರೋದು. ಫಸ್ಟು ಸಿಮೆಂಟು ಲೋಡ್ ಮಾಡ್ಕೊಳ್ಳೋಣ, ಆಮೇಲೆ ಎಮ್ ಸ್ಯಾಂಡು ಲೋಡ್ ಮಾಡಿಕೊಂಡು ಹೋದ್ರಾಗುತ್ತೆ. ಒಂದು ನಾಲ್ಕು ಮೂಟೆ ಹಾಕ್ತಾರೆ ಅಷ್ಟೇ. ಚೆಟ್ಟಿನಾಡು. ಸ್ನೇಹಿತರೆ, ಇಲ್ಲಿ ಲೋಡ್ ಆಯಿತು, ನಾಲ್ಕು ಮೂಟೆ ಹಾಕಿದ್ದಾರೆ. ಬನ್ನಿ, ಎಮ್ ಸ್ಯಾಂಡು ಮುಂದೆ ಹೋಗಬೇಕು. ತುರುವೇಕೆರೆ ರೋಡಲ್ಲಿದೆ ಮುಂದೆ, ಇನ್ನು ಸ್ವಲ್ಪ ದೂರ ಅಷ್ಟೇ. ಎಮ್ ಸ್ಯಾಂಡೆಲ್ಲ ಲೋಡ್ ಮಾಡಿಕೊಂಡು ಡೀಸೆಲ್ ಹಾಕೊಂಬಿಟ್ಟು ಅಲ್ಲೇ ಒಂದು ಟೀ ಕುಟ್ಕೊಂಡು ಹೊರಡೋಣ. ಇದೇ ಫ್ಯಾಕ್ಟ್ರಿ ಹತ್ರ ಸ್ನೇಹಿತರೆ ಗಾಡಿ ಲೋಡ್ ಮಾಡೋದು. ಎಮ್ ಸ್ಯಾಂಡು ಒಂದು ಐವತ್ತು ಬಂಡ್ಲಿ ತುಂಬ್ತಾರೆ, ತಗೊಂಡು ಹೋಗಬೇಕು. ಸ್ನೇಹಿತರೆ, ರಿವರ್ಸ್ ಹಾಕಿದ್ದೀನಿ, ಎಲ್ಲ ಶುರು ಮಾಡಿದ್ದಾರೆ ನೋಡಿ, ತುಂಬ್ತಾ ಇದ್ದಾರೆ. ಇದೇ ಎಮ್ ಸ್ಯಾಂಡು, ಡಸ್ಟು ಅಂತಾರಲ್ಲ ಅದು. ಬನ್ನಿ, ಇದೆಲ್ಲ ಲೋಡಿಂಗ್ ಎಲ್ಲ ಆಗಲಿ, ಡೀಸೆಲ್ ಹಾಕೊಂಬಿಟ್ಟು ಹೋಗೋಣ. ಇಲ್ಲಿ ಪಕ್ಕದಲ್ಲೇ ಬಂಕಿ ಇದೆ ಸ್ನೇಹಿತರೆ, ಏನು ದೂರ ಏನು ಹೋಗಂಗಿಲ್ಲ. ಡೀಸೆಲ್ ಹಾಕೊಂಬಿಟ್ಟು ಅಲ್ಲೇ ಟೀ ಅಂಗಡಿ ಇದೆ, ಅಲ್ಲೇ ಟೀ ಕುಟ್ಕೊಂಡು ನಾನ್ ಸ್ಟಾಪಾಗಿ ಹೋಗ್ತಾ ಇರೋಣ. ಎಲ್ಲ ಲೋಡಿಂಗ್ ಆಗಲಿ.
ಸ್ನೇಹಿತರೆ, ಫೈನಲ್ ಎಲ್ಲ ಗಾಡಿ ಲೋಡ್ ಆಯಿತು. ನೋಡಿ ಎಷ್ಟು ಲೋಡ್ ಮಾಡಿದ್ದಾರೆ. ಮುಂದೆ ಸಿಮೆಂಟು ಮುಂದೆ ಹಾಕಿದ್ದೀನಿ ನೋಡಿ. ಲೋಡಿಂಗ್ ಏನೋ ಆಯಿತು, ಬನ್ನಿ. ನೋಡಿ ಸ್ನೇಹಿತರೆ, ಬಂಕು ಕಾಣಿಸ್ತಾ ಇದೆ, ಇಂಡಿಯನ್ ಆಯಿಲ್. ನಾನು ಈ ಕಡೆ ಬಂದರೆ ಇದೇ ಪರ್ಮನೆಂಟ್, ಇಲ್ಲೇ ಹಾಕ್ಸೋದು ನಾನು. ಇದೇ ಬಂಕ್ ಹತ್ರ ಡೀಸೆಲ್ ಹಾಕೊಂಬಿಡೋಣ. ಏನು ಜಾಸ್ತಿ ಹಾಕ್ಸಲ್ಲ, ಒಂದು ಮುನ್ನೂರು ರೂಪಾಯ್ದು ಹಾಕ್ಸ್ತೀನಿ ಸಾಕು. ನಮಗೆ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಬರುತ್ತೆ. ಬನ್ನಿ. ನೋಡಿ ಫ್ರೆಂಡ್ಸ್, ಡೀಸೆಲ್ ಹಾಕ್ತಾ ಇದ್ದಾರೆ. ಹೋಗೋಣ ಡೀಸೆಲ್ ಹಾಕ್ಕೊಂಡು. ಸ್ನೇಹಿತರೆ, ಟೀ ಕುಡಿತಾ ಇದ್ದೀನಿ. ಡೀಸೆಲ್ ಹಾಕ್ಸ್ಕೊಂಡ್ಬಂದು ಗಾಡಿಯಲ್ಲಿ ನಿಲ್ಲಿಸಿದ್ದೀನಿ. ಅದ್ರ ಪಕ್ಕದಲ್ಲಿ ಇದೆ ಟೀ ಅಂಗಡಿ, ಬಂಕ್ ಪಕ್ಕನೇ. ಟೀ ಕುಡ್ಕೊಂಬಿಟ್ಟು ಹೊರಡೋಣ. ಫ್ರೆಂಡ್ಸ್, ಇವಾಗ ಟೀ ಕುಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ದೆಬ್ಬೆಘಟ್ಟ ಹೋಗೋಣ ಬನ್ನಿ. ಇಲ್ಲಿಂದ ನಾನ್ ಸ್ಟಾಪ್ ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು. ಹೋಗೋಣ. ಲೋಡು ಸ್ನೇಹಿತರೆ ಸಾವಿರದ ಮುನ್ನೂರು ಕೆ ಜಿ ಇದೆ. ಸಿಮೆಂಟು ಡಸ್ಟು ಎಲ್ಲ ಸೇರಿ ಆಗುತ್ತೆ. ಸಾಕು, ಇಷ್ಟಿದ್ರೆ ಏನೂ ಆಗಲ್ಲ, ಆರಾಮಾಗಿ ಹೋಗ್ಬೋದು. ತೀರಾ ಓವರಾಗಿ ತುಂಬಕ್ಕೆ ಹೋಗ್ಬಾರ್ದು. ಬನ್ನಿ, ನಿಮಗೆ ಮುಂದೆ ಸಿಗ್ತೀನಿ. ದೆಬ್ಬೆಘಟ್ಟ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಾವು ಹೋಗೋ ಲೊಕೇಶನ್ ಬಂದು ದೇವರ ಮಾವಿನಕೆರೆ, ಅಲ್ಲಿಗೆ ಹೋಗಬೇಕು. ನೋಡಿ ಯಾವ ಥರ ಇದೆ. ಮಳೆ ಬಂದರೆ ನೋಡೋಕ್ಕೆ ಚಂದ, ಗ್ರೀನರಿ ಅಲ್ವಾ.
ನೋಡಿ, ರೋಡು ಚೆನ್ನಾಗಿದೆ. ಮುಂಚೆ ಈ ರೋಡಲ್ಲಿ ಕದಬಳ್ಳಿಗೆ ಹೋಗ್ಬೇಕು ಅಂದರೆ ಬೇಜಾರಾಗೋದು, ಆ ಥರ ಇತ್ತು ರೋಡು. ಬನ್ನಿ. ತಾರ್ ತಾರ್ ಬರ್ತಾ ಇದೆ, ತಾರ್. ಇದು ಸ್ನೇಹಿತರೆ ಬೆನ್ಕಿನ ಕೆರೆ.
ಸ್ನೇಹಿತರೆ, ಫೈನಲಿ ಬಂದ್ವಿ. ಇದೇ ಊರು. ಮನೆ ಕಾಣಿಸ್ತಾ ಇದ್ದಾವಲ್ಲ, ಅಲ್ಲಿ ಕೆಳಗಡೆ ಹೋಗ್ಬೇಕು ಆ ಕಡೆ. ಬನ್ನಿ, ಅನ್ಲೋಡ್ ಮಾಡಿಸ್ಬಿಟ್ಟು ಹೋಗೋಣ. ನೋಡಿ, ಮಣ್ಣು ರೋಡ್ ಈ ಕಡೆ ರೋಡಲ್ಲಿ ಹೋಗ್ಬೇಕು. ಒಂದ್ಸಲ ಬಂದಿದ್ದೆ ರೋ ಅದೇ ಪಾಯಿಂಟಿಗೆ ಅನ್ಲೋಡ್ ಇವತ್ತು. ಒಂದ್ಸಲ ಬಂದು ಖಾಲಿ ಮಾಡ್ಕೊಂಡು ಹೋಗಿದ್ವಲ್ಲ ಬಾಡಿಗೆ. ಬನ್ನಿ
ಸ್ನೇಹಿತರೆ, ಫೈನಲಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದ್ವಿ. ಇದೇ ಮನೆ. ಅನ್ಲೋಡಿಂಗ್ ಮಾಡ್ಕೊತಾ ಇದ್ದಾರೆ, ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಒಂದು ಅವರ್ ಇಲ್ಲೇ ಇರೋಣ. ಪಾರ್ಟಿ ಬರ್ತಾರಂತೆ ಅಮೌಂಟು, ಬಾಡಿಗೆ ಅಮೌಂಟ್ ಕೊಡೋಕ್ಕೆ. ಅವರೆಲ್ಲ ಹೋಗಿದ್ದಾರೆ. ಅಷ್ಟೊತ್ತಿಗೆಲ್ಲ ಅನ್ಲೋಡಿಂಗ್ ಎಲ್ಲ ಮಾಡಿ ಕಂಪ್ಲೀಟ್ ಆಗೋಗುತ್ತೆ. ಸ್ನೇಹಿತರೆ, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಊರ ಕಡೆ ಹೋಗ್ತಾ ಇದ್ದೀನಿ. ಬಾಡಿಗೆ ಅಮೌಂಟ್ ಕೊಟ್ಟರು. ನೋಡಿ, ಗ್ಲಾಸ್ ಎಷ್ಟು ಗಲೀಜಾಗಿದೆ. ಆವಾಗಲೇ ಮಳೆ ಬಂದಿತ್ತು, ಧೂಳಿದೆ ಅಂದ್ಬಿಟ್ಟು ವೈಫರ್ ಹಾಕಿರಲಿಲ್ಲ. ಮನೆ ಹತ್ರ ಹೋಗಿ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.